ನಮಗೆ ತಿಳಿದಿಲ್ಲ ಅಂತೇಳಿ ಸ್ತೋತ್ರ ಮಾಡಿದಾಗಿಂದ ಇಲ್ಲಿ ತನಕ ಅನ್ನೋ ಸಾಧ್ಯ ನಮಗಿಲ್ಲ. ಯಾಕ ಅಂತ ಸೇವೆಯನ್ನು ನಮ್ಮ ಮುಂದೆ ಕೊಟ್ಟಾರೋ, ಸಣ್ಣ ಮಕ್ಕಳದಾರ ಕೊಟ್ಟಾರ, ನಮ್ಗೆ ಅಷ್ಟೇ ಆನಂದದ. ನೀವೆಲ್ಲರೂ ಒಂದು 5 ನಿಮಿಷ ಆ ಅರಣ್ಯ ಸಿದ್ಧನ ಕತಿ ಕೇಳ್ತಾನೆ ಕೇಳೋದಿಲ್ಲ, ಮತ್ತೊಮ್ಮೆ ನಾವು ಬರ್ತೀವ್ರಿ. ಮಾವಿನ ಹೊಂಡ ನನಗೇನು ಭಾಳ ದೂರ ಅಲ್ಲ, ನನ್ನ ಏ ಸರ್ ಹಂಗೆ ನೀವು ಟಾಳಿ ಕೊಟ್ಟರೆ ಇಲ್ಲ. ಅದಕ್ಕೆ ಒಂದು ಚಾಲ್ ಹಾಡ್ಸೋಣ್ರಿ. ಈಗ ಚಾಲ್ ಹಾಡಿಸಿ ಮಂಗಲ್ ಮಾಡೋನು, ಮತ್ತೆ ನಾವು ಬರ್ತೀನಿ ರೀ ಮಾವಿನ ಹೊಂಡಕ್ಕೆ. ಏನು ನನಗೆ ಭಾಳ ದೂರಿಂದಲ್ಲ.
ಹೇಳ್ರಿ ಹೇಳ್ರಿ ಸರ್ ಹೇಳ್ರಿ.
ಅದಕ್ಕೆ ನಾವು ಸಿದ್ಧರು ಮಾಡಿರ್ತಕ್ಕಂಥ ಪವಾಡ ಭಾಳ ನೆನಪಿನಲ್ಲಿ ಇಟ್ಕೋಬೇಕು. ಇದು ಬೆಂಗಳೂರಿಗೆ ಹೋಗಿ ಕೇಳಿದ್ರೆ ಹೊಟ್ಟೆ ಸಿಗುದಿಲ್ಲ, ನಮ್ಮ ಬೆಳಗಾವಿಗೆ ಹೋಗಿ ಕೇಳಿದ್ರೆ ಸಿಗುದಿಲ್ಲ.
ಸಿಗುದಲ್ರಿಪ್ಪ. ಹೌದು.
ಅಲ್ಲೆಲ್ಲ ಬದಲಾಗ್ಯದ. ಅದರ ಬೆನ್ನ ಹತ್ತಿ ನಾವು ಕೂಡ ಈಗ ಬದಲಾಗಿವು. ನಾವು ಹೆಂಗೆ ನಮ್ಮ ಹಿರಿಯರು ಬಂದಿದ್ರು ಅಂತ ಕೇಳಿದ್ರೆ ಅದ್ರೊಳಗೆ ನಾಲ್ಕನೇ ನಾವು ಇಲ್ಲಿಗ ಹಿರಿಯರು ಪ್ರತಿಯೊಬ್ಬರ ಹೆಗಲ ಮೇಲೆ ಕಂಬಳಿದ್ದು ಈಗ ನಾವು ಕಂಬಳಿ ಅಂದ್ರೆ ಅಸಹ್ಯ ಪಡ್ತೇವೆ ಮಲ್ಲಣ್ಣ.
ಇಲ್ರಿಪ್ಪ. ಇದ್ದೂರಿಪ್ಪ ಅವಾಗ.
ಭಂಡಾರ ಹಚ್ಚೋದಂದ್ರೆ ನಾವು ಅಸಹ್ಯ ಪಡ್ತೇವೆ.
ಹೌದೌದು.
ಯಾಕ ಇನ್ನೊಂದು ಧರ್ಮದವ್ರು ನಮಗೆ ಏನಾರೇ ಅಂದಾರೇನು, ನಾವು ಚೇಂಜ್ ಆಗ್ಬೇಕಲ್ಲ ಅಂತೇಳಿ ವಿಚಾರದಲ್ಲಿ ಇಟ್ಟುಕೊಂಡು ನಾವು ಸಾಲ ಆಯ್ತು, ನೌಕರಿ ಆಯ್ತು ಅಂತೇಳಿ ಎಲ್ಲ ಬದಲುಗಳಾಗ್ಲಿಕ್ಕತ್ತೇವು.
ಹೌದೌದು, ಹೌದೌದ್ರಿಪ್ಪ.
ಖರೆ ಎಷ್ಟು ಬದಲಾದರೂ ಕೂಡ ಭಗವಂತನ ಬಿಟ್ಟು ನಾವು ಬದಲಾಗಕ್ಕೆ ಸಾಧ್ಯವಿಲ್ಲ.
ಸಾಧ್ಯ ಇಲ್ರಿಪ್ಪ.
ಈ ಭಗವಂತನಿಗೆ ಬಿಟ್ಟು ನಾವು ಬದಲಾಗಕ್ಕೆ ಸಾಧ್ಯವಿಲ್ಲ ಅಂದ್ರೆ ಇಲ್ಲಿ ನಾವು ಕೂಡ್ಬೇಕಾದ್ರೆ ಯಾರ ನಿಮಿತ್ತ ಮಾಡಿಕೊಂಡು ಕೂಡಿದೆವು? ಅರಣ್ಯ ಸಿದ್ದೇಶ್ವರ ನಿಮಿತ್ತ ಮಾಡಿಕೊಂಡು ಕೂಡಿದೆವು. ಈ ಅರಣ್ಯ ಸಿದ್ಧನೇ ಹುಟ್ಟಿ ಬರಲಿಲ್ಲ.
ಹೌದು.
ಈ ಅರಣ್ಯ ಸಿದ್ಧನೇ ಸಿದ್ಧಾಟಿಕೆ ಮಾಡಲಿಲ್ಲ, ಅರಣ್ಯ ಸಿದ್ಧನೇ ಜಗತ್ತು ಕಲ್ಯಾಣ ಮಾಡಲಿಲ್ಲ, ಅರಣ್ಯ ಸಿದ್ಧನೇ ಭಕ್ತರಿಗೆ ಉದ್ಧಾರ ಜರು ಮಾಡಲಿಲ್ಲ ಅಂದ್ರ ನಾವು ಮಾವಿನ ಹೊಂಡ ಈ ಹಿಂದೆ ಈ ಗುಡ್ಡ ಮುಂದೆ ಈ ಗುಡ್ಡದ ನಡ್ಬಾರಕ್ ನಾವು ಇರ್ತಿದ್ದೇವೇನ್ರಿ?
ಮಾಡ್ಲಿಲ್ಲ. ಹೌದ. ಇಲ್ರಿಪ್ಪ.
ಇರಾಕ ಸಾಧ್ಯವಿಲ್ಲ. ಇವ್ರು ಹೆಂಗೆ ಹುಟ್ಟಿದ್ರು ಎಲ್ಲವ್ರು ಇವ್ರ ಅಂತ ಕೇಳಿದ್ರ, ಜಗತ್ತು ಕಲ್ಯಾಣ ಮಾಡೋದಕ್ಕಾಗಿ 7 ಅವತಾರಗಳನ್ನು ಧಾರಣ ಮಾಡಿಕೊಂಡು ಅಮೋಘ ಸಿದ್ಧ.
ಹೌದ.
ಹೆಂಗ ಅಮೋಘ ಸಿದ್ಧ ಅಂತ ಕೇಳಿದ್ರ, ಸಾಧು ಅಮೋಘ ಸಿದ್ಧ, ನಾಡಗೌಡ ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ, ಯೋಗಿ ಅಮೋಘ ಸಿದ್ಧ, ಹಿಂಗ ಅವತಾರಗಳನ್ನು ಧಾರಣ ಮಾಡಿಕೊಂಡು ಕೊನೆ ಅವತಾರದಲ್ಲಿ ಮರ್ತೇಕ್ ಹೋಗಪ್ಪ, ಜಗತ್ತ ಕಲ್ಯಾಣ ಮಾಡಪ್ಪ ಅಂತೇಳಿ ಪರಮಾತ್ಮ ಅವಾಗ ಆಶೀರ್ವಾದ ಮಾಡಿದಕ್ಕರ.
ಹೌದ.
ಮರ್ತೇ ಲೋಕಕ್ಕೆ ನಾ ಹೋಗ್ತೀನಿ, ಜಗತ್ತ ಕಲ್ಯಾಣ ನಾ ಮಾಡಕ್ ಹೋಗ್ಬೇಕಾದ್ರ ನಾ ಕೇಳಿರ್ತಕ್ಕಂಥ ವರಗಳನ್ನೆಲ್ಲ ನೀ ಕೊಟ್ಟಿ ಅಂದ್ರೆ ಮರ್ತೇಕ್ ಹೋಗ್ತೀನಿ, ಇಲ್ಲಂದ್ರೆ ಇಲ್ಲಂದ ಅಮೋಘ ಸಿದ್ಧ.
ಹೌದೌದು. ಹೌದೌದು.
ನೋಡ್ರಿ, ದೀನದಯಾಳು ಭಕ್ತವತ್ಸಲ ಕರುಣಾನಿಧಿ ಕರುಣಾಸಾಗರನಾಗಿರ್ತಕ್ಕಂಥ ಪರಮಾತ್ಮ ಕಣ್ಣು ಮುಚ್ಚಿ ಕಣ್ಣು ತೆರೆದ್ರೆ ಬೇಕಾದವ್ರಿಗೆ ಬೇಕಾದ ಕೊಡ್ಬೋದು.
ಹೌದ.
ನೋಡ್ರಿ, ನಮಗನಸ್ತದ ಜಗತ್ತದೊಳಗೆ ಸಾವಿರಾರಲ್ಲ ಕೋಟಿ ಕೋಟ್ಯಾಂತರ ಜನಸಂಖ್ಯೆ ಇದ್ದೀನಿ. 136 ಕೋಟಿ ಲೆವೆಲ್ ನಮ್ಮ ಜನ ಇರ್ಬೋದು.
ಐತ್ರಿಪ್ಪ.
ಒಬ್ಬಕ್ಕಿ ಹೆಣ್ಮಗಳು 10 ವರ್ಷ ಹುಟ್ರ ಹರಿಲಾರ್ದ ಟೆಜ್ರಾಗ ಸೀರೆ ತುಂಬ್ಯಾವ. ಯಾರು ಕೊಟ್ರಿ ಇವತ್ನ?
ಪರಮಾತ್ಮನೇ ಕೊಟ್ಟಿದ್ದಿದ್ದು.
ಹೌದು ಹೌದು ಹೌದು.
ಒಂದು ದಿವಸ ಒಂದೊಂದು ಗೇನು ಬಟ್ಟೆಗೆ ಕೊರತೆ ಇದ್ದವ್ರು ನಾವು ಕರಿಯಿಂದ ನೋಡ್ತೀವಿ ಅಂದ್ರೆ ಜಗತ್ತಿಗೆಲ್ಲನೂ ಕೊಟ್ಟ ಸಲಿವಾನ ಅಂದ್ರೆ ಅಷ್ಟು ದೊಡ್ಡ ಪರಮಾತ್ಮ ಅಮೋಘ ಸಿದ್ಧಗಂಧ. ನೀ ದುಡ್ದಿಯಪ್ಪ 7 ಅವತಾರದಾಗ, 7 ಅವತಾರದಾಗ ನೀ ದುಡ್ದಿ ಅಂದ್ರೆ ವರಗಳನ್ನು ಕೇಳಕತ್ತಿ ಅಂದ್ರೆ ಕೊಡ್ತೀನಿ ಅಂತೇಳಿ ವರಗಳನ್ನು ಕೊಟ್ಟ.
ಕೊಟ್ಟ.
ಏನೇನು ಕೊಟ್ಟ ಅನ್ನೋದು ಈ ಕಲಾವಿದರು ಹೇಳ್ಯಾರ. ನಾನು ಹೇಳೋದು ದೊಡ್ಡ ಮಾತಲ್ಲ, ಅದ್ರಾಗ ಒಂದ್ ನಾಲ್ಕು ಬಿಟ್ಟಾರ್ಕರ ಬಿಡ್ಲಿ. ಅಂತ ಸಾಹಿತ್ಯ ವರಗಳನ್ನ ಪಡ್ಕೊಂಡು ಅಮೋಘ ಸಿದ್ಧ ಮರ್ತ್ಯ ಲೋಕಕ್ಕೆ ಬಂದ.
ಬಂದ.
ಆ ಕೈಲಾಸದೊಳಗೆ ಇದ್ದಿರ್ತಕ್ಕಂಥವ್ರೇ ವಿಷ್ಣು ಬ್ರಹ್ಮ ಮಹೇಶ್ವರ ಅವರು 3 ಮಂದಿ ಪುಣ್ಯದ ಮಕ್ಕಳಾಗಿ ಮರ್ತ್ಯ ಲೋಕಕ್ಕೆ ಅವರು ಬಂದು ಆ ಅಮೋಘ ಸಿದ್ಧನ ಹತ್ತಿರ ಅವರನ್ನು ಕೂಡ ದುಡ್ಕೊಂಡು ವರವಿನ ಮಕ್ಕಳು ಬೇಕಂತೇಳಿ ಮಾದನ್ನ ಬೇಡದ.
ಹೌದು. ದುಡ್ಕೊಂಡು ಬೇಡಿದ.
ವರವಿನ ಮಕ್ಕಳು ನನಗೆ ಬೆನ್ನು ಭುಜ ಬೇಕಂತೇಳಿ ಮಾದನ್ನ ಬೇಡದಕ್ಕರ ಅಮೋಘ ಸಿದ್ಧ ಏನು ಮಾಡಿದ?
ಏನ್ ಮಾಡಿದ್ರಿಪ್ಪ?
ಕೈಲಾಸದಾಗ ಮಾತು ಕೊಟ್ಟ ಪ್ರಕಾರ ನರೊಟ್ಟ ನಾಗರಾಯಗೌಡ ಮಗಳ ಪದ್ಮಾವತಿಯನ್ನ ಸತಿಯನ್ನಾಗಿ ಮಾಡಿಕೊಂಡು ಅರಕೇರಿ ರಥದ ಮನೆಯೊಳಗೆ ಪದ್ಮಾವತಿಯನ್ನಿಟ್ಟು ಮೂಲಪೀಠ ಮುಮ್ಮೆಟ್ಟು ಗುಡ್ಡದಲ್ಲಿ ತಾನಿದ್ದ ಕರೆ.
ಹೌದು.
ಹೇಳಿದ್ರಲ್ಲ ಹಿಂದಿನ ಪಾಳಿ ಒಳಗ, ಶರಣರು ಸಂತರು ಮಹಾತ್ಮರು ಮಾಡಿರ್ತಕ್ಕಂಥ ಪ್ರಪಂಚ ಶುದ್ಧ ಜವಾರಿ ಆಕಳ ನೀರು ಕುಡ್ದಂಗ ಅದು.
ಹೌದು ಹೌದು.
ಈ ಮಾನವರು ಮಾಡಿರ್ತಕ್ಕಂಥ ಪ್ರಪಂಚ ಶುದ್ಧ ಒಂದು ಗೌಳಿ ಎಮ್ಮೆ ನೀರು ಕುಡ್ದಂಗ. ಇಷ್ಟೇ ವ್ಯತ್ಯಾಸ.
ಹೌದೌದು.
ಅದ್ರಾಗ ಅಮೋಘ ಸಿದ್ಧ ಗುಡ್ದಾಗ ಕೂತರು ಕೂಡ ಭಗವಂತನಲ್ಲಿ ತಂದಿರ್ತಕ್ಕಂಥ ವರಹಸ್ತ ವರಗಳಿದ್ದು ಅವನ ಹತ್ತಿರ. ಆ ವರದಿಂದ ಏನು ಮಾಡಿಬಿಟ್ಟ, 4 ಮಂದಿ ಸತ್ಯ ಧರ್ಮರಿಗೆ ಹುಟ್ಟಿ ಬರಲಿ ಅಂತೇಳಿ 4 ಉತ್ತೊತ್ತಿ ಬೇರ ಒಂದು ಲಿಂಬೆ ಹಣ್ಣನ್ನು ಕೊಟ್ಟ.
ಹೌದು. ಕೊಟ್ಟ.
ಪದ್ಮಾವತಿ ಯಾವಾಗ ಸ್ವೀಕಾರ ಮಾಡಿದಳು, 4 ಮಂದಿ ಅಣ್ಣತಮ್ಮರು ಹುಟ್ಟಿ ಬಂದರು.
ಹುಟ್ಟಿ ಬಂದ್ರಿಪ್ಪ.
ಅವ್ರ ಹೆಸರನ್ನು ಎಲ್ಲ ನೆನಪಿಟ್ಟುಕೋಬೇಕ್ರಿ, ಅವ್ರ ಹೆಸರನ್ನು ಹೇಳ್ಯಾರ ಅವ್ರು ಈಗಾಗಲೇ.
ಹಾ.
ಅಮೋಘ ಸಿದ್ಧನ ಮಕ್ಕಳು. ಸಣ್ಣ ತಂಗಿ ಯಾರು ಹುಟ್ಟಿ ಬಂದಳು? ಹೆಣ್ಮಗಳು ಆ ಪದ್ಮಾವತಿ ಮಗಳಾಗಿರ್ತಕ್ಕಂಥ ಅರಣ್ಯ ಸಿದ್ಧನ ತಾಯಿ ಜನ್ನವ ಹುಟ್ಟಿ ಬಂದಳು. ಆಕೆಗೆ ರಬಕವ್ವ ಅಂತೇಳಿ ನಾಮಕರಣ ಮಾಡಿದ್ರು ಮುತ್ತೈದರನ್ನ ಕರ್ಕೊಂಡು.
ಹೌದು.
ರಬಕವ್ವ ಅಂತೇಳಿ ಮುತ್ತೈದರನ್ನ ಕರ್ಕೊಂಡು ನಾಮಕರಣ ಮಾಡಿದಕ್ಕರ ಮಲ್ಲಣ್ಣ ಏನಾಯ್ತು ಅಂತ ಕೇಳಿದ್ರ, ಮಗಳ ಸಣ್ಣಕ್ಕಿದಳು, ದೊಡ್ಡಕ್ಕಿದಳು, ಬೆಳೆದಳು, ಪ್ರಾಯಕ್ಕೆ ಬಂದಳು.
ಏನ್ರಿಪ್ಪ? ಬಂದಳು.
ಕರೆ ಪದ್ಮಾವತಿ ಆಸೆ ಹೆಂಗಿತ್ತು? ನನ್ನ ಬೆನ್ನಿಗೆ 2 ಮಂದಿ ಅಣ್ಣತಮ್ಮರದಾರ.
ಹೆಂಗ್ರಿಪ್ಪ? ಹೌದೌದು.
ಯಾರು? ಹೊನ್ನಪ್ಪಗೌಡ, ಕೃಷ್ಣಪ್ಪಗೌಡ ನನ್ನ ಅಣ್ಣತಮ್ಮರು, ಕಾಸ ಅಣ್ಣ ತಮ್ಮಗಳು. ನನ್ನ ಅಣ್ಣತಮ್ಮರಿಗೆ ತವರೂರಿಗೆ ನಾ ಒಂದು ಮಗಳು ಕೊಟ್ಟೆ ಅಂದ್ರೆ ಹೋಗಾಕ ಬರಾಕ ದಾರ ಕೈತೆ ತಿಳ್ಕೊಂಡು ಹೊನ್ನ ಚೌಡಲ ಮುತ್ಯಾಗ ತನ್ನ ಮಗಳಾಗಿರ್ತಕ್ಕಂಥ ಜನ್ನವನ್ನು ಕೊಟ್ಲು.
ಅನುಕೂಲ ಆಕೈತೆ ಅಂತೇಳಿ ಕೊಟ್ಳು.
ತನ್ನ ಮಗಳಾಗಿರ್ತಕ್ಕಂಥ ರಬಕವನ್ನು ಕೊಟ್ಟು ತವ್ರ ಮನೆಗೆ ಕೊಟ್ಟು ಏನ್ ಮಾಡಿದಳು?
ಏನ್ ಮಾಡ್ರಿಪ್ಪ?
ಮಗಳು ನಡಿಲಿಕ್ಕೆ ಶಿವಪುರಟ್ಟಿ ಗ್ರಾಮಕ್ಕೆ ಗಂಡನ ಮನೆಗೆ ಹೋದಳು.
ಹೌದು.
ಕರೆ 4 ಮಂದಿ ಅಣ್ಣತಮ್ಮರಿದ್ರು. ಅವಧೂತ ಸಿದ್ಧ, ಬಿಳಿಯಾನ ಸಿದ್ಧ, ಕಣ್ಣು ಮುತ್ಯ, ಸೋಮಣ್ಣ ಮುತ್ಯ.
ಹೌದೌದು.
ಮಗಳ ನಡಿಲಿಕ್ಕೆ ಗಂಡನ ಮನೆಗೆ ಹೋದ ನಂತರ 4 ಮಂದಿ ಅಣ್ಣತಮ್ಮರು ಏನ್ ಮಾಡಿದ್ರು ಅಂತ ಕೇಳಿದ್ರ, ವರುಷಕ್ಕ ಹರುಷದ ದೀಪಾವಳಿ 12 ಅಮಾವಾಸ್ಯೆಯೊಳಗೆ ದೊಡ್ಡ ಅಮಾವಾಸ್ಯೆ ದೀಪಾವಳಿ ಬತ್ತು.
ಹೋದ ನಂತರ ಹೌದು.
ತಂಗಿ ದೊಡ್ಡ ಅಮಾವಾಸ್ಯೆ ದೀಪಾವಳಿ ಬಂದದ, ಎರಡು ಸಲ ಆರತಿಗೆ ಮಾಡ್ಬೇಕು.
ಬಂದದ. ಹೌದೌದು.
ಎರಡು ಸಲ ಆರತಿಗೆ ಮಾಡ್ಬೇಕಾದ್ರ ತಂಗಿ ನಮ್ಮ ಮನೆಯಾಗಿರುತ್ತನ ಆರತಿಗೆ ಮಾಡಿ.
ಹೌದು.
ಈಗ ಅತ್ತಿ ಮಾವರ ಮನೆಗೆ ಬಂದಿ ಅಂದ್ರ ಆರೋತಿಗೆ ಮಾಡಾಕ ಹಬ್ಬಕ್ಕೆ ನೀ ಬರ್ಬೇಕು ನಮ್ಮ ಮನೆಗೆ. ಹೊನ್ನಬೀವ್ರಿಗೆ ಗ್ರಾಮಕ್ಕತ್ತೆ ಅಣ್ಣತಮ್ಮರು ಬುತ್ತಿ ಕಟ್ಕೊಂಡು ಹೋಗಿ ಹೆಣ್ಣು ಮಗಳಿಗೆ ಕರ್ದ.
ಕರ್ದಾರ್ರಿ.
ಯಾರಿಗೆ? ರಬಕಾದೇವಿ ಕರ್ದ.
ಹೌದು.
ರಬಕಾದೇವಿ ಅತ್ತಳ, ಅತ್ತಿ ಮಾವರ ಆಜ್ಞೆದೊಳಗಿದ್ದೇನೆ, ಗಂಡನ ಮನೆಯೊಳಗೆ ನಾನು ಇದ್ದೇನೆ.
ಹೌದು.
ನಾನು ಬರ್ಬೇಕಾದ್ರ ತವ್ರ ಮನೆ ಮೇಲೆ ನಂದು ಒಂದು ಆಸೆ ಅದ, ಅಧಿಕಾರ ಅದ.
ಐತಿ.
ನೀವು ಅದನ್ನು ಈಡೇರಿಸಿ ನಡೆಸಿ ಕೊಡ್ತೇನಂದ್ರೆ ನಿಮ್ಮ ಮನೆಗೆ ನಾ ಬರ್ತೀನಿ, ಇಲ್ಲಂದ್ರೆ ಹಿರಿಯರು ಮಾಡಿಟ್ಟಾರ. ಏನ್ ಮಾತು ಮಾಡಿಟ್ಟಾರ?
ಏನ್ರಿಪ್ಪ?
ಕೊಟ್ಟ ಹೆಣ್ಮಗಳು ಕುಲಕ್ಕೆ ಹೊರಗೆ ತಂದಾರ.
ಹೌದೌದು.
ನಿಮ್ಮ ಮನೆ ಬಿಟ್ಟು ನಾ ಬಂದೀನಿ ಅಂದ್ರೆ ನಿಮ್ಮದ ನಿಮಗ, ನಮ್ಮದ ನಮಗ. ನಾ ಮಾತ್ರ ಹೊಳ್ಳಿ ನಿಮ್ಮ ಮನೆಗೆ ಬರ್ಬೇಕಾದ್ರ ಹರಿದು ಹೋಗಲಾರ್ದಂತ ಗಂಜಿ ಏನಾರ ನೀವು ಕೊಡ್ತೇನಂದ್ರ ನಿಮ್ಮ ಮನೆಗೆ ಆರೋಗ್ಯ ಮಾಡಕ್ ಬರ್ತೀನಿ, ಇಲ್ಲಂದ್ರೆ ಇಲ್ಲ ಅಂತೇಳಿ ಮಗಳಂದಳು.
ಬರ್ಬೇಕಾದ್ರ ಹೌದೌದು.
ಅಪ್ಪನ ಹತ್ತಿರ ಓಡಿ ಬಂದ್ರು ಮಕ್ಕಳ.
ಹೌದೌದು.
ಅಪ್ಪ, ಒಬ್ಬಾಕಿ ತಂಗಿ ನಾಳೆ ಬರೋ ಹಬ್ಬಕ್ಕ ಬಂದ ಆರತಿಗೆ ಮಾಡಂದ್ರ ತಂಗಿ ಏನ್ ಕೇಳ್ತಾಳ?
ಹಾ. ಏನ್ರಿಪ್ಪ?
ಹರಿಲಾರದ ಗಂಜಿ ಕೇಳ್ತಾ. ಹರಿಲಾರದ ಗಂಜಿಯನ್ನು ನಾವು ಏನು ಕೊಡುನು ಅಂತ ಕೇಳ್ದಕ್ಕರ ಅಪ್ಪ ಹೇಳ್ತಾನ, ಬೆತ್ತೈತಿ, ಜಾಡಿ ಐತಿ, ಕೈಲಾಸದಿಂದ ತಂದಿರ್ತಕ್ಕಂಥ ವರಗಳದಾವ ನಿಮಗೆ.
ಏನ್ರಿಪ್ಪ? ಅದಾವ.
ಕಾಮಧೇನು ಕಲ್ಪವೃಕ್ಷದ ಮಕ್ಕಳ್ರಿ.
ಹೌದೌದು.
ನಾ ಮೊದಲೇ ಏನು ಬೇಡಿನಿ, ಮಕ್ಕಳಿಗೆ ಬಡತಾನಿರ್ಲಿ, ಬಡವಗ ಭಾಗ್ಯ ಇರ್ಲಿ ಅಂತ ತಂದೀನಿ.
ಏನ್ ಬೇಡ್ರಿಪ್ಪ? ಹೌದೌದು.
ಮಕ್ಕಳಿಗೆ ಯಾಕೆ ಬಡತಾನಿರ್ಲಿ? 8 10 6 4 2 ಎತ್ತ ಕಟ್ಟಿ ಹಂತಿ ಕಟ್ಟಿ ರಾಶಿ ಮಾಡ್ತಿದ್ರು ಹಿರಿಯರು.
ಹೌದೌದು.
ಅದಕ್ಕೆ ನನ್ನ ಮಕ್ಕಳು ಬಡವರಾಗಿದ್ರಂದ್ರ, ನನ್ನ ನಂಬಿದ ಭಕ್ತ ಶ್ರೀಮಂತನಾಗಿದ್ದಂದ್ರ, ಅವ ಎತ್ತ ಕಟ್ಟಿ ಹಂತಿ ತುಳಿಸಿ ರಾಶಿ ಮಾಡಿದಂದ್ರ ಅವನ ಕಣದ ದಂಡಿಗೆ ಹೋಗಿ ಕಂಬಳಿ ಹಾಸಿ ತರಾಕ ನಿಮಗ ಅಧಿಕಾರ ಅದು.
ಆಯ್ತಪ್ಪ.
ಹೆಣ್ಮಗಳು ಹೋಗಾಕ ಬರ್ತೈತೇನು? ಬರುದಿಲ್ಲ. ಆಕೆಗೆ ಅರಕೇರಿ ಆಸ್ತಿ ಕೊಟ್ಟು ಹೊಟ್ಟೆ ತಂಗಿದಾಳ ಬಿಡಬ್ಯಾಡ್ರಿ, ಆರುತಿಗೆ ಮಾಡಿಸ್ಕೋರಿಂದ.
ಹೌದೌದೌದು.
ಅರಕೇರಿ ಆಸ್ತಿಯನ್ನು ಕೊಟ್ಟು ತಂಗಿನ ಮನೆಗೆ ಕರಿತಂದು ಆರುತಿಗೆಯನ್ನು ಮಾಡಿಸ್ಕೊಂಡ್ರು.
ಕೊಟ್ಟು
ತಂಗಿಗೆ ಏನು ಕೊಡ್ಬೇಕಾದದ್ದ ಚಾರ್ಜ ಕೊಟ್ರು.
ಕೊಟ್ಟು
ಕೊಟ್ಟು ಏನು ಮಾಡಿದ್ರು? ಅತ್ತೆ ಮನೆಯಾಗ ನೀ ಇರಪ್ಪ ಅಂತ ಹೇಳಿ ಉಮ್ಮದಿ ವೀರಮಲಕಾರ ಸಿದ್ದನ ಅಣ್ಣನಾಗಿರ್ತಕ್ಕಂಥ ಬ್ರಹ್ಮ ಒಡೆಯನಿಗೆ ಅತ್ತೆ ಮನೆಯಾಗ ಬಿಟ್ರು.
ಹೇಳಿ ಬಿಟ್ರು.
ಅತ್ತೆ ಮನೆಯೊಳಗ ಒಡೆಯರ ಮನೆತಾಣದ ಕೂಸೈತೆ ಅಂತ ವಿಚಾರ ಮಾಡ್ಲಾರ್ದೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ನೋಡೋದ್ರಾಗ ಅಂದ್ರ ಉಮ್ಮದಿ ಮಲಕಾರ ಸಿದ್ಧಗೆ ಪಿರಾದಿ ಹೇಳ್ದ ಅರಕೇರಿ ಬ್ರಹ್ಮ ಒಡೆಯ, ನನ್ನ ಅತ್ತೆ ನನಗೆ ಸರಿಯಾಗಿ ನೋಡ್ಕೋವಲ್ಲ ಅಂತಕ್ಕಂಥ ಮಾತನ್ನು ಹೇಳಿದಕ್ಕರ ಉಮ್ಮದಿ ಮಲಕಾರ ಸಿದ್ಧ ಏನ್ ಮಾಡಿಬಿಟ್ಟ?
ಹಾ. ಏನ್ ಮಾಡಿದ್ರಪ್ಪ?
ಅತ್ತಿ ನಮ್ಮ ಆಸ್ತಿ ನಮಗೆ ಕೊಡ್ಬೇಕಂತ ಹೇಳಿ ಹಿರಿಯರನ್ನು ಕೂಡಿ ಅತ್ತಿ ಆಸ್ತಿ ಇಸ್ಕೊಂಡ.
ಇಸ್ಕೊಂಡ.
ಅಪ್ಪಗಳು ಕೊಟ್ಟಿದ್ರು, ಮಗ ಅಳಿಯ ಇಸ್ಕೊಂಡ.
ಹಾ.
ಅಣ್ಣತಮ್ಮರು ಕೊಟ್ಟಿದ್ರು, ಅಳಿಯ ಇಸ್ಕೊಂಡ. ಗುಡ್ಡಕ್ಕೆ ಸಿದ ಅಪ್ಪನ ಹತ್ತಿರ ಬಂದು ಕೇಳ್ತಾಳ ರಬಕಾದೇವಿ, ಯಪ್ಪ ನಾನ್ ನಿನ್ನ ವಂಶದಾಗ ಹುಟ್ಟಿದ್ದರೆ ಕರೇನೋ ಹೌದು, ಯಾಕೆ ನನಗೆ ಕೊಟ್ಟಿ, ಯಾಕೆ ಇಸ್ಕೊಳಕ್ ಹಚ್ಚಿದಿ?
ಏನ್ರಿಪ್ಪ? ಹೌದಾ?
ಮಕ್ಕಳಿಂದ ಕೊಡಕ್ ಹಚ್ಚಿದಿ, ಮೊಮ್ಮಗನಿಂದ ಇಸ್ಕೊಂಡಿ, ಕರೆ ಹೌದು ಅಲ್ಲೋ ನನಗೆ ಹಠ ಬಂದದತ್ತೆ.
ಹಾ. ಹೌದೌದು.
ಅಪ್ಪನ ಮುಂದೆ ಬೋರ್ಯಾಡಿ ಹತ್ತು ಕರೆದು ದುಃಖ ಮಾಡಿ ಅಮೋಘ ಸಿದ್ಧ ಕೇಳಿದಳು.
ಕೇಳಿದಳು.
ಅಮೋಘ ಸಿದ್ಧಂದ, ತಂಗಿ, ಧರ್ಮರ ಆಸ್ತಿ ಧರ್ಮರಿಗೆ ದಕ್ಕುದ ಕರೆ, ಧರ್ಮರ ಆಸ್ತಿ ಬೇಡಬಾರ್ದಿತ್ತು.
ಹೌದೌದು.
ನೀ ಯಾನೋ ಒಂದು ಆಸೆಗೆ ಬಿದ್ದು ಬೇಡಿಕರೆ ತಂಗಿ, ನಿನಗದು ದಕ್ಕೋದಲ್ಲ. ಧರ್ಮರ ಆಸ್ತಿ ಧರ್ಮರಿಗೆ ಕೊಟ್ಟು ಬಿಡು. ನಾ ಸ್ವತಃ ನಿನ್ನ ಅಪ್ಪಿದ್ದೇನೆ.
ಕೊಟ್ಟು ಬಿಡು. ಹೌದೌದು.
ಕೈಲಾಸದಿಂದ ತಂದಿರ್ತಕ್ಕಂಥ ವರಗಳು ನನ್ನ ಹತ್ತಿರದವ ಅಂದ್ರೆ ಸದಾ ನಿನ್ನ ಬೆನ್ನಿಂದ ಇರ್ತೀನಿ.
ಹೌದೌದು.
ನೆನದವರ ಮನದಲ್ಲಿ ಅಂತೇಳಿ ಮಾತದ, ಸದಾ ನಿನ್ನ ಜೊತೆ ಇರ್ತೀನಿ.
ಹೌದು.
ಧರ್ಮರ ಆಸ್ತಿ ಧರ್ಮರಿಗೆ ಕೊಟ್ಟು ಬಿಡುವ, ಮೇಲುನಾಡಿಗೆ ಹೋಗು, ಜಗತ್ತೇ ಬೆಳಗುವಂತ ಮಕ್ಕಳು ಹುಟ್ಟಿ ಬರ್ತಾರಂತೇಳಿ ಧೈರ್ಯ ಹೇಳಿಬಿಟ್ಟ.
ಹೇಳಿದ್ರಿಪ್ಪ.
ಅಮೋಘ ಸಿದ್ಧ.
ಹೌದೌದು.
ಧೈರ್ಯ ಹೇಳಿಬಿಟ್ಟ. ಹೋಗು ಮುಂದೆ ತವ್ರ ಮನೆಯ ಆಸೆ ಬಾಳ ಕೆಟ್ಟ ಹೆಣ್ಣು ಮಕ್ಕಳಿಗೆ.
ಹೌದೌದು.
ಹೋಗು ಮುಂದೆ ಏನೇನು ಕೊಟ್ಟಿಲ್ಲ ಕರೆ, ಗುಡದಾಗ ಬಿದ್ದಿರ್ತಕ್ಕಂಥ ಒಂದು ಜಲ್ಲಿ ಅಂದ್ರೆ ಹಿಂದಿನ ಕಾಲಕ್ಕೆ ಎಣ್ಣೆ ಬುಟ್ಟಿಗಳಿದ್ದು.
ಹೌದು.
ಆ ಜಲ್ಲಿಯನ್ನು ತಕ್ಕೊಂಡು ಜಲ್ಲಿ ಒಳಗೊಂದು ಬಿಸುಕಲ್ಲು ಇಟ್ಟುಕೊಂಡು ಗುಡ್ಡ ತೆಳಗಿಳಿದ್ರು. ನೀರಡಿಕೆ ಆದಂಗಾಯ್ತು. ಯಾರಿಗೆ? ಅರಕೇರಿ ಅಮೋಘ ಸಿದ್ಧ ಪದ್ಮಾವತಿ ಮಗಳಾಗಿರ್ತಕ್ಕಂಥ ರಬಕಾದೇವಿಗೆ ನೀರಡಿಕೆ ಆದಂಗಾಯ್ತು. ಗುಡ್ಡ ತೆಳಗೆ ಬಂದು ಜಲ್ಲಿ ತೆಳಗಿಟ್ಟು ವರ್ತಿ ಮಾಡಿ ನೀರು ಕುಡಿದ್ರು. ಹೊಳ್ಳಿ ಎತ್ತಬೇಕತ್ತಾಳ, ಜಲ್ಲಿ ಎತ್ತಲಿಲ್ಲ.
ಎತ್ತಲಿಲ್ಲ.
ಜಲ್ಲಿ ಎತ್ತಲಿಲ್ಲ. ಜಲ್ಲಿಗೆ ಬೇರೆ ಬಿಟ್ಟು ಪಾತಾಳಕ್ಕೆ ಹೋಗಿದ್ದು ಹೊಟ್ಟೆ ಎತ್ತಲಾರಕ್ಕಾಗಿ ಇದೊಂದು ಮೊದಲೇ ಸಿದ್ಧಾಟಿಗೆ ಗುರುತಾಗಲಿ, ನಮ್ಮ ಅಪ್ಪ ಬೆನ್ನಿಂದ ಇರ್ತೀನಿ ಅಂದಾನಲ್ಲ.
ಹೌದು.
ಈ ಜಲ್ಲಿ ಎತ್ತಲಿಲ್ಲ, ಬರೀ ಒಂದು ಬೀಸುಕಲ್ಲು ಸಹಿತ ನನಗೆ ಒಲಿಲಿಲ್ಲ.
ಹೌದು.
ಬೀಸುಕಲ್ಲು ಸಹಿತ ನನಗೆ ದಕ್ಕಲಿಲ್ಲ. ಜಲ್ಲಿ ಇಟ್ಟದಕ್ಕೆ ಏನು ಗುರುತಕ್ಕಲಿ, ಆಗತೈತಿ ಆಗಲಿ ಅಂತೇಳಿ ಅಪ್ಪನ ಕೂಡ ಅಂದಿದ್ದ ಮಾತಿಗಾಗಿ ಅರಕೇರಿ ಹಿಂದೆ ಜಾಲಿಗೇರಿ ಅಂತೇಳಿ ಜಗತ್ತಿನೊಳಗೆ ಹೆಸರದು ಬಂಧುಗಳು.
ಐತ್ರಿಪ್ಪ.
ಜಾಲಿಗೇರಿ ಆಯ್ತು. ಬಿಟ್ಟು ಮೇಲನಾಡಿಗೆ ಬರೋದ್ರಾಗ ಏನಾಯ್ತು? ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು ಕೆರೂರು ಗ್ರಾಮಕ್ಕೆ ಮೊದಲು ಕೆರಪ್ಪನಟ್ಟಿ ಅಂತೇಳಿ ಕರಿತಿದ್ರು. ಧರ್ಮನ ಸಾವ್ಕಾರ ಬಾಯಿ ಹೊಡಿತಿದ್ದ.
ಹೌದು.
ಬಾಯಿ ಮೇಲೆ ಹೋಗಿ ನಿಂತಾಳ, ಒಂದು ಹನಿ ಬಾಯಾಗ ನೀರಿಲ್ಲ.
ಇಲ್ಲ.
ಜನ್ನಾದೇವಿ ಬಾಯಿ ಮೇಲೆ ಹೋಗಿ ನಿಂತು ಒಂದು ಹನಿ ಬಾವ್ಯಾಗ ನೀರಿಲ್ಲ. ಕುಡಿಯೋದಕ್ಕೆ ನೀರು ಕೊಡ್ರಿ ಅಂದಕ್ಕರ ಧರ್ಮನ ಸಾವ್ಕಾರ ಆಳಿಗೆ ಕೊಟ್ಟು ಮತ್ತೊಂದು ಬಾವಿ ಕಳಿಸಿದ.
ಹೌದು.
ಆಳಿಗೆ ಕೊಟ್ಟು ಯಾವಾಗ ಮತ್ತೊಂದು ಬಾವಿ ಕಳಿಸಿದ, ನಿನ್ನ ಬಾವಿ ಒಳಗೆ ಸಾಕಾಗಟ್ಟ ನೀರ್ದಾವ್.
ಹೌದು.
ಕರೇ ನೀ ಮತ್ತೊಂದು ಬಾವಿ ಕಳಿಸಿದಿ ಅಂದ್ರ ನಿನ್ನ ಬಾಯಾಗ ಸಾಕಾಗಟ್ಟ ನೀರ್ದಾವತ್ತು ಮ್ಯಾಲ ನಿಂತ ಯಾವಾಗ ಜನ್ನವ ಹೇಳಿದ್ರು, ನನ್ನ ಬಾವಿ ಒಳಗೆ ಹನಿ ನೀರಿಲ್ಲ ಅಂದ.
ಹೌದು.
ಧರ್ಮಣ್ಣ ಸಾವ್ಕಾರ ಕೆರೂರು ಗ್ರಾಮದಲ್ಲಿ ಹನಿ ನೀರಿಲ್ಲ ಅಂದಕ್ಕರ ಬಟ್ಟೆ ಮಾಡಿ ತೋರಿಸ್ತಾಳ ಜನ್ನವ. ಈ ಕಲ್ಲಿಗೆ ತೆಗಿ, ಈ ಕಲ್ಲಿಗೆ ತೆಗೆದಂದ್ರೆ ನಿನ್ನ ಬಾಯಿ ಒಳಗೆ ಜಿಲ್ಲಿ ಶಲಿ ಬಿದ್ದು ನೀರು ಹಾಕೈತಿ ಅಂತ ಯಾವಾಗ ಬಟ್ಟೆ ಮಾಡಿ ತೋರಿಸಿದಳು. ಆ ಕಲ್ಲು ಆಳಚ್ಚಿ ತೆಗೆಸಿ ಬಿಟ್ಟ, ಶಲಿ ಬಿದ್ದು ಬಾವಿ ನೀರು ತುಂಬಿತ್ತು. ಅಲ್ಲಿ ಸಿದ್ಧಾಟಿಗೆ ಶುರುವಾಗಿ 5 ಜೇನಿಗೆ ಆಕಳುಗಳನ್ನು ಕೊಟ್ಟ. ಕೆರೂರ ಗ್ರಾಮದ ಧರ್ಮಣ್ಣ ಸಾವ್ಕಾರ ಜೇನಿಗೆ ಆಕಳುಗಳನ್ನು ಕೊಟ್ಟ. ಯಾವಾಗ ಜೇನಿಗೆ ಆಕಳುಗಳನ್ನು ಕೊಟ್ಟ, ರಬಕವಿದ್ದಿರ್ತಕ್ಕಂಥ ನಾಮ ಹೋಗಿ ಜನ್ನವ್ವ ಅಂತೇಳಿ ನಾಮಕರಣ ಮಾಡಿಕೊಂಡ್ರು.
ಮಾಡ್ಕೊಂಡ್ರಿಪ್ಪ.
ಜೇನಿಗೆಗಳಿಂದ.
ಹೌದೌದು.
ಜನ್ನವ್ವ ಅಂತೇಳಿ ನಾಮಕರಣ ಮಾಡಿಕೊಂಡು ಆಕಳ ಹಿಂಡಗಳನ್ನು ಸಂರಕ್ಷಣೆ ಮಾಡ್ತಿದ್ರು ಸತಿಪತಿ ಕೊಡ್ಕೊಂಡು.
ಹೌದೌದು.
ಈ ಕೆರೂರು ಗ್ರಾಮದಾಗ ಸತಿಪತಿ ಗುಡಿ ಸದ್ಯಕ್ಕದವ್ರು. ಸತಿಪತಿ ಕೊಡ್ಕೊಂಡು ಆ ಕಿಲ್ಲಾರಗಳನ್ನು ಸಂರಕ್ಷಣೆ ಮಾಡುವ ಹೊತ್ತಿನೊಳಗ ಆ ಕಿಲ್ಲಾರ ಏನ್ ಮಾಡ್ತಿತ್ತು ಅಂತ ಕೇಳಿದ್ರೆ, ಏನು ನಮ್ಮದ ಚಿಕ್ಕೋಡಿ ಅಂಕ್ಲಿ ಹಾವೆ ಐತಲ್ರಿ, ಹಾವೆ ದಾಟಿದ ನಂತರ ಕರ್ಲೊಂಡಿ ಭೂಮಿ ಅದು.
ಹತ್ತು ಹೌದು.
ಆ ಕರ್ಲೊಂಡಿ ಭೂಮಿಗೆ ಕಿಲ್ಲಾರ ಮೇಯ್ಲಿಕ್ಕೆ ಹೋದು ಅಂದ್ರ ಹುತ್ತಿನ ಮೇಲೆ ಏರಿ ಹಾಲು ಗರಿತಿತ್ತು ಆಕಳ. ಹೋರಿ ಮುಟ್ಟಿಲ್ಲ, ಆಕಳ ಕಟ್ಟಿಲ್ಲ, ಆಕಳ ಏದಿಲ್ಲ.
ಹೌದು ಹೌದು.
ಅಂತ ಆಕಳ ಅಡವ್ಯಾಗ ಮೇಯಕ್ ಹೋಯ್ತಾರ, ಆಕಳ ಹಿಂಡಿಗೆ ಬಿಟ್ಟು ಪರ್ತ್ ಮ್ಯಾಲೇರಿ ಹಾಲು ಗರಿತಿತ್ತು.
ಹೊತ್ತಿಗೆ
ಅಲ್ಲಿ ಹಾವಿನ ರೂಪದಿಂದ ಬಂದು ಗುರುನಾಥ ಹಾಲು ಕುಡಿತಿದ್ದ. ಅಲ್ಲಿ ಯಾರು ಬಂದಿದ್ರು ಅಂತ ಕೇಳಿದ್ರ ವಿಠೋಲ ಬೀರ ದೇವರ ನಾಡ ಸಂಚಾರ ಮಾಡುತ್ತಾ ಮುರಿ ಸಿದ್ದೇಶ್ವರ ವಿಠೋಬರಾಯ ಈ ನಾಡ ಸಂಚಾರ ಮಾಡುತ್ತಾ ಬಂದು ಹೊತ್ತೊಳಗ ವರ ಕೊಟ್ರು.
ಯಾರ್ರಿಪ್ಪ? ಹೌದು.
ಈ ಜಗತ್ತು ಬೆಳಗು ಮಕ್ಕಳು ಹುಟ್ಟಿ ಬರ್ತಾರೋ, ಮೊದಲು ಹುಟ್ಟಿದ ಮಗನ್ನ ನನ್ನ ಮಠಕ್ಕೆ ಏನಾರೇ ಕೊಡ್ತಿ ಅಂತೇಳಿ ವರ ತಗೊಂಡ್ರು, ವರ ಕೊಟ್ರು. ಅರಣ್ಯ ಸಿದ್ಧ ಮಲಕಾರ ಸಿದ್ಧ ಹುಟ್ಟಿ ಬಂದ್ರು ಜನ್ನಾದೇವಿ ಹೊಟ್ಟಿಲಿ.
ಹೌದು ಹೌದು.
ಅರಣ್ಯ ಸಿದ್ಧ ಮಲಕಾರ ಸಿದ್ಧ ಹುಟ್ಟಿ ಬಂದು ಸಿದ್ಧಾಟಿಕೆ ಮಾಡುತ್ತಾ ಪವಾಡ ಮಾಡುತ್ತಾ ಹಂಗೆ ಎಲ್ಲಿ ಹೋದ್ರು? ಯಕ್ಸಂಬಕ್ಕ ಎಡಮಳಿ ಸಿದ್ದೇಶ್ವರದ, ಮುತ್ತಲಕೋಡಿ ಬೀರೇಶ್ವರ ಆದ, ಬಂತ್ಯಾಗೋಳ ಮಣಿತಾನಕ್ಕೆ ಹೆಣ್ಣು ಮಗಳಿಗೆ ಮೂಗು ಚುಚ್ಚಲಿಲ್ಲ.
ಹೌದು.
ಪಟ್ಟಣ ಕಡೋಳಿ ಗ್ರಾಮಕ್ಕೆ ಇಟೋಬರಾಯ ಹೋಗಿ ಸ್ಥಾನ ನೆಲೆ ಊರಿದ.
ಹೌದು ಹೌದು.
ಬೆತ್ತ ಜಾಗ ಬೇಡಿ ಸ್ಥಾನ ನೆಲೆ ಊರದಾಕರೆ ಹಗಲು ಕಟ್ಟಿದ ಗುಡಿ ಇರುಳು ಬೀಳ್ತಿತ್ತು, ಇರುಳು ಕಟ್ಟಿದ ಗುಡಿ ಹಗಲು ಬೀಳ್ತಿತ್ತು, ಪಿಸಾಸಿ ಕೆಡುತ್ತಿತ್ತು.
ಹೌದು.
ಕೆಡುತ್ತಿರ್ತಕ್ಕಂಥ ಗುಡಿಯನ್ನ ನಿಂದಿರಿಸ್ಬೇಕಾದ್ರೆ ಜಡಿ ಕೂಸಿಗೇನ ಆಹುತಿ ಕೊಡ್ಬೇಕಿತ್ತು.
ಹೌದು.
ಅಂದ್ರ ಕತ್ರಿ ಹತ್ತಲಾರದ ಕೂಸ, ಜಡಿಗೆ ಕತ್ರಿ ಹತ್ತಿರಬಾರ್ದು. ಅಂತ ಕೂಸಿಗೆ ಆಹುತಿ ಕೊಟ್ರ ಗುಡಿ ನಿಂದಿರ್ತೈತಿ ಅಂತೇಳಿ ಶಾನ್ಯಾರು ಹೇಳ್ದಕ್ಕರ ಎಲ್ಲಿಗೆ ಬಂದ್ರು ವಿಠಲ್ ಮುರಿ ಸಿದ್ದೇಶ್ವರ ಅಂದ್ರ ನಾವು ಕೊಟ್ಟಿರ್ತಕ್ಕಂಥ ವರ ಅದ.
ಕೊಟ್ರ ವರ ಅದ.
ಮೊದಲು ಹುಟ್ಟಿದ ಮಗನ ನಮಗ್ ಕೊಡ್ಬೇಕಂತೇಳಿ ಒಂದು ಮಾತೈತಿ.
ಆಯ್ತ್ರಿಪ್ಪ.
ಮಾತಿನ ಪ್ರಕಾರ ಎಲ್ಲಿಗೆ ಹೋಗೋಣ ಅಂತ ಕೇಳಿದ್ರೆ ಜನ್ನವನ ಮನೆಗೆ ಹೋಗಿ ಕೂಸಿಗೆ ತರೋಣ ಅಂತೇಳಿ ಎಲ್ಲಿಗೆ ಬಂದ್ರು? ಕೆರೂರು ಗ್ರಾಮಕ್ಕ ಜನ್ನವನ ಮನೆಗೆ ಬಂದ್ರು.
ಬಂದ್ರು.
ಕೆರೂರು ಗ್ರಾಮಕ್ಕ ಜನ್ನವನ ಮನೆಗೆ ಬಂದು ನಿನ್ನ ಬಂಜಿತನ ಹಿಂಗಿಸಿ ನಿನಗೆ ಮಕ್ಕಳು ನಾವು ಕೊಟ್ಟಿವಿ ಅಂದ್ರೆ ಮೊದಲಿನ ಮಗ ನಮಗ ಕೊಡಬೇಕು ಅಂತೇಳಿ ಕೇಳಿದ್ರು. ಮಾತು ಕೊಟ್ಟ ಪ್ರಕಾರ ಜನ್ನವ್ವ ಕೊಡ್ತೀನಿ ಅಂದಳು.
ಹೌದೌದು.
ಕರುಳು ಸಂಬಂಧ ಹೆಂಗಿತ್ತಂತ ಕೇಳಿದ್ರ ಮಾತು ಹೇಳಿದ್ರ ಮನುಷ್ಯಾಗ ಬ್ರಹ್ಮಾಂಡಕ್ಕೆ ಬೆಂಕಿ ಹತ್ತಂಗ. ಇಲ್ಲಿ ವಿಠಲ್ ಮುರಿ ಸಿದ್ದೇಶ್ವರ ನಾವು ವರ ಕೊಟ್ಟಿವತ್ತೇಳಿ.